ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru ಮಾರ್ಚ್ ಆರು. mysuru ನಗರದ ರಂಗಾಯಣದ ಆವರಣದಲ್ಲಿ ಇಂದಿನಿಂದ ಐದು ದಿನಗಳ ಕಾಲ ನಡೆಯುವ ಬಹುರೂಪಿ ರಾಷ್ಟ್ರೀಯ ನಾಟಕೋತ್ಸವಕ್ಕೆ ಅಧಿಕೃತವಾಗಿ ಚಾಲನೆ ನೀಡಲಾಯಿತು. ಪ್ರಸಕ್ತ ಸಾಲಿನ ಬಹುರೂಪಿ ನಾಟಕೋತ್ಸವವನ್ನು ಹನ್ನೆರಡನೇ ಶತಮಾನದ ಸಮಸಮಾಜದ ಮಹಾನ್ ಕನಸುಗಾರ ವಿಶ್ವಗುರು ಬಸವಣ್ಣನವರ ಇವ ನಮ್ಮವ ಇವ ನಮ್ಮವ ಎಂಬ ವಚನದ ಸಾಲಿನ ಆಶಯದ ಶೀರ್ಷಿಕೆಯಡಿಯಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕರ ಬಹುರೂಪಿ ಜನಪದ ಸಂಭ್ರಮದೊಂದಿಗೆ ಅಧಿಕೃತವಾಗಿ ರಂಗಾಯಣದ ಆವರಣದಲ್ಲಿರುವ ಕಿಂದರಜೋಗಿ ವೇದಿಕೆಯಲ್ಲಿ ಹಿರಿಯ ಜನಪದ ಗಾಯಕರಾದ ಡಾಕ್ಟರ್ ಮಳವಳ್ಳಿ ಮಹದೇವಸ್ವಾಮಿರವರ ಜನಪದದ ಹಾಡಿನೊಂದಿಗೆ ಬಹುರೂಪಿ ನಾಟಕೋತ್ಸವಕ್ಕೆ ಚಾಲನೆ ನೀಡಲಾಯಿತು. ಗದಗ ರೋಣದ ಬೆಳಕು ಕಲಾ ತಂಡದಿಂದ ಜೋಗತಿ ಯಲ್ಲಮ್ಮನ ನೃತ್ಯವನ್ನು ಪ್ರದರ್ಶಿಸಲಾಯಿತು ಹಾಗೂ ಗದಗದ ನೀಲಗುಂಡ ಜೈ ಭೀಮ್ ಗೀಗಿ ಕಲಾ ತಂಡದಿಂದ ಗೀಗಿ ಪದಗಳನ್ನು ಪ್ರಸ್ತುತಪಡಿಸಲಾಯಿತು. ಈ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಜನಪದ ಗಾಯಕರಾದ ಡಾಕ್ಟರ್ ಮಳವಳ್ಳಿ ಮಹದೇವಸ್ವಾಮಿ, ಜನಪದ ವಿದ್ವಾಂಸರಾದ ಡಾಕ್ಟರ್ ಜಯಲಕ್ಷ್ಮಿ ಸೀತಾಪುರೆ, ರಂಗಾಯಣದ ಉಪನಿರ್ದೇಶಕಿ ನಿರ್ಮಲಾ ಮಠಪತಿ, KANNADA ಮತ್ತು ಸಂಸ್ಕೃತಿ ಇಲಾಖೆಯ mysuru ವಿಭಾಗದ ಜಂಟಿ ನಿರ್ದೇಶಕರಾದ ವಿ ಎನ್ ಮಲ್ಲಿಕಾರ್ಜುನ ಸ್ವಾಮಿ, ಕಾರ್ಯಕ್ರಮಗಳ ಸಂಯೋಜಕರುಗಳಾದ ಉಮೇಶ್ ಗೀತಾರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಅನೇಕ ಪ್ರಕಾರಗಳಲ್ಲಿ ಕವಲೊಡೆದು ಭಿನ್ನ ಭಿನ್ನ ಸ್ವರೂಪದಲ್ಲಿ ಅಸ್ತಿತ್ವದಲ್ಲಿ ಇದ್ರೂ ಕೂಡ ಎಲ್ಲ ಸಾಹಿತ್ಯ ಪ್ರಕಾರಗಳ ಸೃಷ್ಟಿಗೆ ಮೂಲ ಜಾನಪದವೇ. ಆದ್ದರಿಂದಲೇ ನಮ್ಮ ಹಿರಿಯರು ಎಲ್ಲ ಕಲಾ ಪ್ರಕಾರಗಳಿಗೂ ಸಾಹಿತ್ಯಕ್ಕೂ ತಾಯಿ ಬೇರು ಜಾನಪದ ಅಂತ ಹೇಳಿದ್ದಾರೆ. ನಮ್ಮ ಜನಪದರೇನು ಅವ್ರು ಆಡಿದ್ದು ಹಾಡಿದ್ದು ಅದೆಲ್ಲ ಒಂದು ಸಾಹಿತ್ಯ ಆಗ್ತದೆ ಅನ್ನುವಂಥದ್ದೊಂದು ಕಲ್ಪನೆಯಲ್ಲಿ ಅವರೇನು ಹೇಳಲಿಲ್ಲ. ಅವರು ತಾವು ಮಾಡುವ ಕೆಲಸದ ಒಂದು ಶ್ರಮದ ಅರಿವು ತಮಗಾಗದೇ ಇರಲಿ ಅಂತ ಹೇಳಿ ಆ ಶ್ರಮ ಪರಿಹಾರಕ್ಕಾಗಿ ಹಾಡಿದ್ರು.
ನಮ್ಮ ಉದ್ಘಾಟನೆ ಮಾಡಿದಂತ ಡಾಕ್ಟರ್ ಮಾದೇಸ್ವಾಮಿ ಅವರು ಹೇಳಿದ್ರಲ್ಲ, ಅವರ ಅದ್ಭುತ, ಅವರ ಕಂಠ ಸಿರಿ ನಿಮ್ಮೆಲ್ಲರನ್ನೂ ಒಂದು ಲೋಕಕ್ಕೆ ಕರ್ಕೊಂಡು ಹೋಗಿತ್ತು ಸ್ವಲ್ಪ ಹೊತ್ತಲ್ಲಿ. ಈಗ ನಮ್ಮ ಒರಟು ಧ್ವನಿಯನ್ನ ನೀವು ಸಹಿಸ್ಕೊಳ್ಳೇಬೇಕು, ಯಾಕಂದ್ರೆ ಇಲ್ಲಿ ಕರೆದಿದ್ದಾರೆ ಮುಖ್ಯ ಅತಿಥಿಯಾಗಿ. ಆ ಕಾರಣಕ್ಕಾಗಿ ನಾನು ಆಡುವ ಕೆಲವಾರು ಮಾತುಗಳನ್ನಾದರೂ ನೀವು ತಗೋಬೇಕಾಗುತ್ತೆ.
ಅಡಿಯಲ್ಲಿ ನಡೆಯುತ್ತಿರುವ ಜಾನಪದೋತ್ಸವ ಉದ್ಘಾಟನಾ ಸಮಾರಂಭಕ್ಕೆ ತಮಗೆಲ್ಲರಿಗೂ ಸ್ವಾಗತ.
ಅಂತ ಅರಳೆಯ ಉದ್ಯೋಗ ಮಾಡ್ತಿದ್ದವ್ರು ಎದ್ದು ನಿಂತ್ಕೊಂಡು ಶರಣಾರ್ಥಿ ಬಸವಣ್ಣ ಅಂತ ಕೂಡಲೇ ಶರಣು ಶರಣಾರ್ಥಿ ಅರಳೆಯ ಅಂತ ಬಸವಣ್ಣವ್ರು ಹೇಳಿದಾಗ, ಅಯ್ಯೋ ನಾನು ಶರಣನ್ನ ಮಾತ್ರಕ್ಕೆ ಶರಣು ಶರಣು ಅಂದ್ರಲ್ಲ ಈ ಬಸವಣ್ಣವರು.
ಹುಟ್ಟಿ ಬಂದೆ ಎಲ್ಲಮ್ಮನಾಗಿ, ನಿನ್ನ ಮದುವೆಯ ಮಾಡಿ ಕೊಟ್ಟರುವ ಜಮದಗ್ನಿಗೆ. ಹುಟ್ಟಿ ಬಂದೆ ಎಲ್ಲಮ್ಮನಾಗಿ, ನಿನ್ನ ಮದುವೆಯ ಮಾಡಿ ಕೊಟ್ಟಾರುವ ಜಮದಗ್ನಿಗೆ.
ನೋವಾಗುತ್ತೆ. ಈ ಸಂದರ್ಭದಲ್ಲಿ ಹೇಳ್ತೀನಿ, ಮಾದೇಶ್ವರನದೊಂದು ಗೀತೆಯನ್ನ ಯಾರೋ ಪಾಪ ಅವ್ರು ಗೊತ್ತಿದ್ದದು ಗೊತ್ತಿಲ್ವೋ ಆಡಿದ್ರೆ ನನಗಂತೂ ಯಾವುದೋ ಒಂದು ಗೊತ್ತಿಲ್ಲ. ಅಂದಾವರೆ ಮುಂದಾವರೆ ಮತ್ತೆ ತಾವರೆ ಪುಷ್ಪ, ಆ ರೀತಿ ಭಾಷೆ ಇಲ್ಲ ನಮ್ಮದು ಗ್ರಾಮೀಣ. ಅಂದಾವರೆ ಕೆಂದಾವರೆ ಮತ್ತೆ ತಾವರೆ ಪುಷ್ಪ, ಚಂದಕ್ಕೆ ಮಾಲೆ ಬಿಲ್ಪತ್ರೆ ಅವ್ರಾಡಿರೋದು. ಅಂದಾವರೆ ಮುಂದಾವರೆ ಮತ್ತೆ ತಾವರೆ ಪುಷ್ಪ, ಚಂದಕ್ಕಿ ಮಾಲೆ, ಚಂದಕ್ಕಿ ಅಲ್ಲ ಅದು, ನೀನ್ ಚಂದಕ್ಕೆ ಮಾಲೆ ಬಿಲ್ಪತ್ರೆ ಮಾದೇವ ನಿಮ್ಮ ಸೋಜುಗಾದ ಸೋಜು ಮಲ್ಲಿಗೆ.
ಶರಣು ಶರಣಾರ್ಥಿ ಶರಣಾರ್ಥಿ ಶರಣು ಶರಣಾರ್ಥಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.